ಅಭಿಮಾನಿ ಅನ್ನದಾತರಿಗೆ ಅನಂತ ಅಭಿವಂದನೆಗಳು. ಸಾಮಾನ್ಯವಾಗಿ ನಾವು ಪೊಲೀಸ್ನವರನ್ನು ನಮ್ಮ ಕನ್ನಡದಲ್ಲಿ ಕರಿಬೇಕಾದ್ರೆ ಆರಕ್ಷಕರವರು ಅಂತ ಕರಿತೀವಿ. ಆರಕ್ಷಕರು ಅಂದರೆ ಆಪತ್ಕಾಲದಲ್ಲಿ ರಕ್ಷಣೆ ಮಾಡುವವರು ಅಂತ. ಈ ಆಪತ್ಕಾಲದಲ್ಲಿ ರಕ್ಷಣೆ ಮಾಡುವವರ ಬಗ್ಗೆ ನಾವು ಸ್ವಲ್ಪ ಕರುಣೆ ಮತ್ತು ದಯೆ ಇವುಗಳಿಂದ ಇಟ್ಕೊಂಡು ಅವರು ಮನುಷ್ಯರೇ ಅನ್ನೋ ದೃಷ್ಟಿಯಿಂದ ನೋಡಿದಾಗ ಅವರು ಹೆಚ್ಚು ಬಲಿಷ್ಠರಾಗ್ತಾರೆ. ನಾವು ಕೇವಲ ಅವರನ್ನು ನಮ್ಮ ರಕ್ಷಣೆಗೆ ನೀವು ಇದ್ದೀರಿ ಅಂತ ಹೇಳಿಬಿಟ್ಟು ಏಕಮುಖ ವ್ಯವಹಾರ ಆದರೆ ಚೆನ್ನಾಗಿರೋದಿಲ್ಲ. ಇದು ದ್ವಿಮುಖ ಆಗಬೇಕು. ನಾವು ಅವರನ್ನು, ಅವರು ನಮ್ಮನ್ನು ನೋಡ್ಕೊಳ್ಳೋ ಹಾಗಿರಬೇಕು, ರಕ್ಷಣೆ ಮಾಡೋ ಹಾಗಿರಬೇಕು. ನಾವಿನ್ನೇನು ರಕ್ಷಣೆ ಕೊಡೋಕ್ಕಾಗದಿದ್ರು ಅವ್ರ ಯೋಗಕ್ಷೇಮ ನೋಡ್ಬೋದು. ಈ ಯೋಗಕ್ಷೇಮ ನೋಡೋದ್ರಿಂದ ಅವರಿಗೆ ದೇಹ, ಆತ್ಮ ಮತ್ತು ಬುದ್ಧಿಶಕ್ತಿ ಬಲಿಷ್ಠವಾಗಿ ನಮ್ಮನ್ನು ಮತ್ತಷ್ಟು ಚುರುಕಾಗಿ ಕಾಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆ ಎಲ್ಲ ದೃಷ್ಟಿಗಳಿಂದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅವರಿಗೆ ನಾವು ಸಹಕಾರ ಕೊಡೋದು ಮಾತ್ರವಲ್ಲ, ಅವರಿಗೆ ಸಲಹೆ ಮತ್ತು ಅವರಿಗೆ ಸುಕ್ಷೇಮವಾಗಿರೋದಕ್ಕೆ ಬೇಕಾದಂಥ ವಾತಾವರಣ ನಿರ್ಮಾಣ ಮಾಡಿದರೆ ಅವರು ಹೆಚ್ಚು ಹೆಚ್ಚು ನಮ್ಮನ್ನು ನಮ್ಮ ಸೇವೆ ಮಾಡೋದಕ್ಕೆ ಅನುಕೂಲವಾಗುತ್ತೆ ಅಂತ ನನ್ನ ಭಾವನೆ. ದಯಮಾಡಿ ಸಾರ್ವಜನಿಕರು ಈ ಬಗ್ಗೆ ಸ್ವಲ್ಪ ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಅವರಿಗೆ ಅವಕಾಶವನ್ನು ಕೊಡೋದ್ರ ಜೊತೆಗೆ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬೋದು ನಮ್ಮ ಬಹಳ ಮುಖ್ಯವಾದ ಕರ್ತವ್ಯ ಅಂತ ನನ್ನ ಭಾವನೆ. ದಯಮಾಡಿ ಅತ್ತ ನಾವೆಲ್ಲ ಗಮನ ಹರಿಸೋಣ, ಅದರತ್ತ ನಾವು ಚುರುಕಾಗಿ ಕಾರ್ಯಪ್ರವೃತ್ತರಾಗೋಣ ಅಂತ ನನ್ನ ಅಭಿಪ್ರಾಯ. ಇದಕ್ಕೆ ನಿಮ್ಮ ಒಪ್ಪಿಗೆಯೂ ಇದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ. ಅಭಿಮಾನಿ ಅನ್ನದಾತರಿಗೆ ಅನಂತ ಅಭಿವಂದನೆಗಳು. ಸಾಮಾನ್ಯವಾಗಿ ನಾವು ಪೊಲೀಸ್ನವರನ್ನು ನಮ್ಮ ಕನ್ನಡದಲ್ಲಿ ಕರಿಬೇಕಾದ್ರೆ ಆರಕ್ಷಕರವರು ಅಂತ ಕರಿತೀವಿ. ಆರಕ್ಷಕರು ಅಂದರೆ ಆಪತ್ಕಾಲದಲ್ಲಿ ರಕ್ಷಣೆ ಮಾಡುವವರು ಅಂತ. ಈ ಆಪತ್ಕಾಲದಲ್ಲಿ ರಕ್ಷಣೆ ಮಾಡುವವರ ಬಗ್ಗೆ ನಾವು ಸ್ವಲ್ಪ ಕರುಣೆ ಮತ್ತು ದಯೆ ಇವುಗಳಿಂದ ಇಟ್ಕೊಂಡು ಅವರು ಮನುಷ್ಯರೇ ಅನ್ನೋ ದೃಷ್ಟಿಯಿಂದ ನೋಡಿದಾಗ ಅವರು ಹೆಚ್ಚು ಬಲಿಷ್ಠರಾಗ್ತಾರೆ. ನಾವು ಕೇವಲ ಅವರನ್ನು ನಮ್ಮ ರಕ್ಷಣೆಗೆ ನೀವು ಇದ್ದೀರಿ ಅಂತ ಹೇಳಿಬಿಟ್ಟು ಏಕಮುಖ ವ್ಯವಹಾರ ಆದರೆ ಚೆನ್ನಾಗಿರೋದಿಲ್ಲ. ಇದು ದ್ವಿಮುಖ ಆಗಬೇಕು. ನಾವು ಅವರನ್ನು, ಅವರು ನಮ್ಮನ್ನು ನೋಡ್ಕೊಳ್ಳೋ ಹಾಗಿರಬೇಕು, ರಕ್ಷಣೆ ಮಾಡೋ ಹಾಗಿರಬೇಕು. ನಾವಿನ್ನೇನು ರಕ್ಷಣೆ ಕೊಡೋಕ್ಕಾಗದಿದ್ರು ಅವ್ರ ಯೋಗಕ್ಷೇಮ ನೋಡ್ಬೋದು. ಈ ಯೋಗಕ್ಷೇಮ ನೋಡೋದ್ರಿಂದ ಅವರಿಗೆ ದೇಹ, ಆತ್ಮ ಮತ್ತು ಬುದ್ಧಿಶಕ್ತಿ ಬಲಿಷ್ಠವಾಗಿ ನಮ್ಮನ್ನು ಮತ್ತಷ್ಟು ಚುರುಕಾಗಿ ಕಾಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆ ಎಲ್ಲ ದೃಷ್ಟಿಗಳಿಂದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅವರಿಗೆ ನಾವು ಸಹಕಾರ ಕೊಡೋದು ಮಾತ್ರವಲ್ಲ, ಅವರಿಗೆ ಸಲಹೆ ಮತ್ತು ಅವರಿಗೆ ಸುಕ್ಷೇಮವಾಗಿರೋದಕ್ಕೆ ಬೇಕಾದಂಥ ವಾತಾವರಣ ನಿರ್ಮಾಣ ಮಾಡಿದರೆ ಅವರು ಹೆಚ್ಚು ಹೆಚ್ಚು ನಮ್ಮನ್ನು ನಮ್ಮ ಸೇವೆ ಮಾಡೋದಕ್ಕೆ ಅನುಕೂಲವಾಗುತ್ತೆ ಅಂತ ನನ್ನ ಭಾವನೆ. ದಯಮಾಡಿ ಸಾರ್ವಜನಿಕರು ಈ ಬಗ್ಗೆ ಸ್ವಲ್ಪ ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಅವರಿಗೆ ಅವಕಾಶವನ್ನು ಕೊಡೋದ್ರ ಜೊತೆಗೆ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬೋದು ನಮ್ಮ ಬಹಳ ಮುಖ್ಯವಾದ ಕರ್ತವ್ಯ ಅಂತ ನನ್ನ ಭಾವನೆ. ದಯಮಾಡಿ ಅತ್ತ ನಾವೆಲ್ಲ ಗಮನ ಹರಿಸೋಣ, ಅದರತ್ತ ನಾವು ಚುರುಕಾಗಿ ಕಾರ್ಯಪ್ರವೃತ್ತರಾಗೋಣ ಅಂತ ನನ್ನ ಅಭಿಪ್ರಾಯ. ಇದಕ್ಕೆ ನಿಮ್ಮ ಒಪ್ಪಿಗೆಯೂ ಇದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.